Hello friends, welcome to Vindhya Acharya's Kitchen. Friends, ನಾನಿವತ್ತು ಪೂರಿ ಜೊತೆ, ಚಪಾತಿ ಜೊತೆ ಅಥವಾ ಪರೋಟ ಜೊತೆ ತಿನ್ಬೋದಾದ ಒಂದು ಟೇಸ್ಟಿಯಾದ ಕಡಲೆ ಗಸಿಯನ್ನು ಮಾಡ್ತಾ ಇದ್ದೇನೆ. chanamasala ಅಂತಲೂ ಹೇಳ್ಬೋದು. ತುಂಬ ಟೇಸ್ಟಿಯಾಗಿ ಮಾಡ್ಬೋದು ಇದು. ನಾವು ಹೋಟ್ಲ್ ರೆಸ್ಟೋರೆಂಟಲ್ಲಿ ತಿನ್ನುವ ಚನ ಮಸಾಲದಷ್ಟೇ ಟೇಸ್ಟಿಯಾಗಿರ್ತದೆ. ಈ ಟೇಸ್ಟಿಯಾದ ಮತ್ತು ಈಸಿಯಾದ ರೆಸಿಪಿಯನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ಇದನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಫ್ರೆಂಡ್ಸ್, ನಾನಿಲ್ಲಿ ಬಿಳಿ ಕಡಲೆಯನ್ನು, ಅಂದರೆ ಕಾಬೂಲಿ ಚನ ಅಂತ ಹೇಳ್ತಾರೆ, ಈ ಬಿಳಿ ಕಡಲೆಯನ್ನು ನಾನು ರಾತ್ರಿ ನೆನೆಸಿಟ್ಟಿದ್ದೇನೆ. ನಾನು 1 ಕಪ್ನಷ್ಟು ಕಡಲೆಯನ್ನು ರಾತ್ರಿ ನೆನೆಸಿಟ್ಟಿದ್ದೇನೆ. ಬೆಳಿಗ್ಗೆ ನೋಡಿ ಸಾಫ್ಟಾಗಿ ಆಗಿದೆ. ಈಗ ನಾನಿದು ಕುಕ್ಕರಲ್ಲಿ ಹಾಕ್ಕೊಂಡು 9ರಿಂದ 10 ವಿಸಿಲ್ನಷ್ಟು ಇದನ್ನು ವಿಸಿಲ್ ಕೂಗಿಸ್ಕೊಳ್ತೇನೆ. ಯಾಕೆಂದರೆ ತುಂಬ ನಮಗೆ ಸಾಫ್ಟಾಗಿ ಬೇಕು, ಕಡಲೆ ಬೆಂದಿರಬೇಕು. ಅದಕ್ಕೋಸ್ಕರ ನಾನು 10 ವಿಸಿಲು ಆಗುವಷ್ಟು ಬೇಯಿಸ್ಕೊಳ್ತಾ ಇದ್ದೇನೆ. ಇದರೊಟ್ಟಿಗೆ ನಾನು ಒಂದು ಪಲಾವ್ ಎಲೆ, ಒಂದು ಚಕ್ಕೆ ಮತ್ತು 2 ಲವಂಗವನ್ನು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ನೀರನ್ನು ಹಾಕ್ಕೊಂಡು, ನಾನು 10 ವಿಸಿಲ್ ಕೂಗಿಸ್ಕೊಳ್ಳೋದ್ರಿಂದ ಸ್ವಲ್ಪ ಜಾಸ್ತಿ ನೀರನ್ನು ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ವಿಸಿಲ್ ಇಟ್ಟು ನಾನು ಬೇಯಿಸ್ಕೊಳ್ತಾ ಇದ್ದೇನೆ. ಇದು ಬೇಯುವಷ್ಟೊತ್ತು ನಾವೀಗ ಕಡಲೆ ಮಸಾಲವನ್ನು ರೆಡಿ ಮಾಡಿಕೊಳ್ಳುವ. chanamasala powder ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರುವ. ಇಲ್ಲಿ ನಾನೊಂದು ಬಾಣಲೆ ತಗೊಂಡಿದ್ದೇನೆ. ಇದಕ್ಕೆ ನಾನು ಸ್ವಲ್ಪ ಮೆಂತೆಯನ್ನು ಹಾಕ್ಕೊಂಡಿದ್ದೇನೆ. ಒಂದು 7ರಿಂದ 8 ಕಾಳಷ್ಟು ಮೆಂತೆಯನ್ನು ಹಾಕ್ಕೊಂಡಿದ್ದೇನೆ. ಮೆಂತೆ ಸ್ವಲ್ಪ ಹೀಗೆ ನಾನು ಇದಕ್ಕೆ ಎಣ್ಣೆ ಹಾಕಲಿಕ್ಕಿಲ್ಲ, ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳಿಕ್ಕೆ. ಮೆಂತೆ ಸ್ವಲ್ಪ ಕೆಂಪಗೆ ಆಗುವಾಗ ಇದಕ್ಕೆ ಒಂದು 8 ಕಾಳುಮೆಣಸನ್ನು ಹಾಕ್ಕೊಂಡಿದ್ದೇನೆ, ಪೆಪ್ಪರನ್ನು ಹಾಕ್ಕೊಂಡಿದ್ದೇನೆ. ಈಗ ಇದಕ್ಕೆ 2 ತುಂಡು ಚಕ್ಕೆ, ಚಕ್ರದ ಮೊಗ್ಗು ಮತ್ತು ಒಂದು 4ರಿಂದ 5 ಲವಂಗ, 3 ಏಲಕ್ಕಿ ಮತ್ತು ಸ್ವಲ್ಪ ಬಡೆ ಸೊಪ್ಪನ್ನು, ಒಂದು ಅರ್ಧ ಸ್ಪೂನ್ನಷ್ಟು ಬಡೆ ಸೊಪ್ಪನ್ನು ಹಾಕ್ಕೊಂಡಿದ್ದೇನೆ. ಇದನ್ನೆಲ್ಲ ಲೋ ಮೀಡಿಯಮ್ ಫ್ಲೇಮಲ್ಲಿ ನಾವು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕಾಗ್ತದೆ. ಆದಷ್ಟು ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ, ಯಾಕಂದರೆ ಇದು ಮಸಾಲೆ ಸುಟ್ಟೋದ್ರೆ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಇದಕ್ಕೆ ನಾನು 1 ಸ್ಪೂನ್ನಷ್ಟು ಕೊತ್ತಂಬರಿಯನ್ನು ಹಾಕ್ಕೊಂಡಿದ್ದೇನೆ. ಕೊತ್ತಂಬರಿ ಬೀಜವನ್ನು ಹಾಕ್ಕೊಂಡಿದ್ದೇನೆ. ನೀವು ಬೇಕಾದರೆ ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂತೇಳಿದರೆ, ಮಾಡಿಟ್ಕೊಳ್ಬೇಕು ಅಂತೇಳಿದರೆ ಇನ್ನು ಜಾಸ್ತಿ ಹಾಕ್ಕೊಂಡ್ರೆ ಆಯಿತು. ಒಂದು ಅರ್ಧ ಸ್ಪೂನ್ನಷ್ಟು ಜೀರಿಗೆಯನ್ನು ಹಾಕ್ಕೊಂಡಿದ್ದೇನೆ. ನಾನೀಗ ಮಾಡೋ ಪೌಡ್ರಲ್ಲಿ ಒಂದು 2ರಿಂದ 3 ಸಲ ನೀವು ಮಾಡ್ಬೋದು. ಅಷ್ಟು ಸಾಕು, ಇಷ್ಟು ಪೌಡ್ರಿಂದ ಸಾಕು. 3-4 ಸಲ ಮಾಡುವಷ್ಟು ಪೌಡರ್ ಆಗ್ತದೆ.
ಈಗ ಇದನ್ನು ಚೆನ್ನಾಗಿ ಹುರ್ಕೊಂಡ್ಮೇಲೆ ಒಂದು ಸಪ್ರೇಟ್ ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೇನೆ. ನಾನಿಲ್ಲಿ ಒಣಮೆಣಸಿನಕಾಯನ್ನು ತಗೊಂಡಿದ್ದೇನೆ. 5 ಉದ್ದ ಮೆಣಸು ಮತ್ತು ಒಂದು 2 ಗಿಡ್ಡ ಮೆಣಸನ್ನು, 3 ಗಿಡ್ಡ ಮೆಣಸನ್ನು ತಗೊಂಡಿದ್ದೇನೆ. ಗಿಡ್ಡ ಮೆಣಸು ಖಾರ ಇರೋದ್ರಿಂದ ಇದು ಖಾಲಿ 3 ತಗೊಂಡಿದ್ದೇನೆ. ಉದ್ದ ಮೆಣಸು 6 ತಗೊಂಡಿದ್ದೇನೆ, 5 ತಗೊಂಡಿದ್ದೇನೆ, ಸಾರಿ. ಇದು ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಎಣ್ಣೆ ಹಾಕಿ ನಾವು ಹುರ್ಕೊಂಡ್ರೆ ಜಾಸ್ತಿ ಸಮಯ ಇಟ್ಕೊಳ್ಳಿಕ್ಕಾಗೋದಿಲ್ಲ. ಹಾಗೆ ನಾವು ಪೌಡರ್ ಮಾಡಿ ಇಟ್ಕೊಳ್ಬೇಕು ಅಂತೇಳಿ ಆದರೆ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಒಳ್ಳೆಯದು. ಮತ್ತು ಇದನ್ನು ನಾವು ಪೌಡರ್ ಮಾಡ್ತಿರೋದ್ರಿಂದ ಡ್ರೈ ರೋಸ್ಟ್ ಮಾಡ್ಕೊಳ್ಳೋದೇ ಒಳ್ಳೆಯದು. ಈಗ ಮಿಕ್ಸಿ ಜಾರು ಫುಲ್ ಡ್ರೈ ಆಗಿ ಉಂಟು, ನೀರಿನ ಪಸೆ ಇರಬಾರ್ದು. ಹುರ್ಕೊಂಡ ಸಾಮಗ್ರಿಗಳನ್ನೆಲ್ಲ ನಾನೀಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೇನೆ. ಕೊತ್ತಂಬರಿ, ಜೀರಿಗೆ, ಮೆಂತೆ, ಚಕ್ಕೆ, ಲವಂಗ, ಏಲಕ್ಕಿ, ಚಕ್ರದ ಎಲೆ, ಬಡೆಸೊಪ್ಪು, ಒಳ್ಳೆಮೆಣಸು ಎಲ್ಲ ಹಾಕ್ಕೊಂಡಿದ್ದೇನೆ. ಇದರ ಜೊತೆ ನಾನೀಗ ಒಂದು ಅರ್ಧ ಸ್ಪೂನ್ನಷ್ಟು ಕಸೂರಿ ಮೆಥಿ ಹಾಕಿದ್ದೇನೆ. ಮತ್ತು ಇದರ ಮೇನ್ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ಟೀ ಪೌಡರ್. ಒಂದು ಕಾಲು ಸ್ಪೂನ್ನಷ್ಟು ನಾನು ಟೀ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದೇ ಈ ರೆಸಿಪಿಯ ಮೇನ್ ಇಂಗ್ರೀಡಿಯೆಂಟ್. ಇದರಿಂದವೇ ಚನಾ ಮಸಾಲದ ಟೇಸ್ಟು ತುಂಬ ಚೆನ್ನಾಗಿ ಬರೋದು. ಮತ್ತು chanamasala ಅದೇ ಥರ ಹೋಟೆಲ್ ರೆಸ್ಟೋರೆಂಟಿದ್ದು chanamasala ಟೇಸ್ಟ್ ಬರಬೇಕಂದ್ರೆ ಇದನ್ನು ನೀವು ಹಾಕಲೇಬೇಕು. ಆಮೇಲೆ ಮೆಣಸು ಹಾಕ್ಕೊಂಡು ಈಗ ನೋಡಿ ನಾನು ನೈಸಾಗಿ ಗ್ರೈಂಡ್ ಮಾಡಿಕೊಂಡಿದ್ದೇನೆ, ಪೌಡರ್ ಮಾಡಿಕೊಂಡಿದ್ದೇನೆ. ಒಂದು ವೇಳೆ ನೀವು ಪೌಡರ್ಗೆ ಟೀ ಪೌಡರ್ ಹಾಕಲಿಲ್ಲ ಅಂತ ಅಂದರೆ ಈ ಕಡಲೆ ಬೇಯಿಸುವಾಗ ಒಂದು ಬಟ್ಟೆಯಲ್ಲಿ ಅರ್ಧ ಸ್ಪೂನ್ ಟೀ ಪೌಡ್ರನ್ನು ಕಟ್ಟಿ ಇಟ್ಟು ಬೇಯಿಸ್ಕೊಂಡು ಮತ್ತು ಬೆಂದ ಮೇಲೆ ಆ ಬಟ್ಟೆಯನ್ನು, ಟೀ ಪೌಡರದ್ದು ಬಟ್ಟೆಯನ್ನು ತೆಗೆದುಕೊಳ್ಬೋದು. ಅದು ಕಷ್ಟ ಅಂತೇಳಿದರೆ ಈ ಥರ ಮಾಡಿಕೊಂಡ್ರೆ ಸುಲಭವಾಗಿ ನಾವು ಮಾಡ್ಬೋದು. ಮತ್ತು ನೀವು ಕಡಲೆ ಬೇಯಿಸುವಾಗ ಚಕ್ಕೆ ಲವಂಗ ಅದೆಲ್ಲ ಹಾಕೋದು ಹಾಕದೇ ಇರೋದು ಆಪ್ಷನಲ್. ಹಾಕಿದರೂ ನಾವು ಮಸಾಲೆಲೆಲ್ಲ ಹಾಕಿರೋದ್ರಿಂದ ಅದು ಹಾಕಬೇಕು ಅಂತಲೇ ಇಲ್ಲ, ಅದು ಹಾಕಲೇಬೇಕಂತ ಏನಿಲ್ಲ. ಈಗ ಪೌಡರ್ ರೆಡಿ ಆದಮೇಲೆ ನಾನು ಒಂದು ಬಾಣಲೆಯಲ್ಲಿ 2 ಟೇಬಲ್ ಸ್ಪೂನ್ನಷ್ಟು ರಿಫೈನ್ಡ್ ಆಯಿಲನ್ನು ತಗೊಂಡಿದ್ದೇನೆ. ಅದಕ್ಕೆ ಒಂದು ಸಣ್ಣಗೆ ಹೆಚ್ಚಿಕೊಂಡ 2 ನೀರುಳ್ಳಿಯನ್ನು ನಾನು ಹಾಕ್ಕೊಂಡಿದ್ದೇನೆ. ನೀರುಳ್ಳಿ ತುಂಬ ಫ್ರೈ ಆಗೋದು ಬೇಡ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದರೆ ಸಾಕು. ನೋಡಿ, ನೀರುಳ್ಳಿ ಹುರ್ಕೊಳ್ತಾ ಇದ್ದೇನೆ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿದೆ. ಈ ಸ್ಟೇಜಲ್ಲಿ ನಾನಿದಕ್ಕೆ ನೋಡಿ ಕಲರ್ ಎಲ್ಲ ಸ್ವಲ್ಪ ಚೇಂಜ್ ಆಗಿದೆ ಅಲ್ಲ, ಇಷ್ಟಾದರೆ ಸಾಕು. ನಾವು ಬ್ರೌನ್ ಆಗಲಿಕ್ಕೆ ಬಿಡಬಾರ್ದು.
ಈಗ ಇದಕ್ಕೆ ನಾನು 3 ಟೊಮೆಟೊವನ್ನು ಸಣ್ಣಗೆ ಹೆಚ್ಚಿಕೊಂಡು ಹಾಕ್ಕೊಳ್ತಾ ಇದ್ದೇನೆ. ನೀವು ಬೇಕಾದರೆ ಟೊಮೆಟೊ ಪ್ಯೂರಿ ಮಾಡಿ ಹಾಕ್ಕೊಳ್ಬೋದು, ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಂಡು ಹಾಕ್ಕೊಳ್ಬೋದು. ಆದರೆ ಈ ಥರ ಹಾಕ್ಕೊಳ್ಳೋದ್ರಿಂದಲೂ ಏನೂ ತೊಂದರೆ ಇಲ್ಲ, ಚೆನ್ನಾಗೇ ಬರ್ತದೆ ಟೇಸ್ಟ್. ಇದಕ್ಕೆ ನಾನೀಗ ಟೊಮೆಟೊ ಬೇಗ ಸಾಫ್ಟ್ ಆಗಲಿಕ್ಕೋಸ್ಕರ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ನೆನ್ಪಿಟ್ಕೊಳ್ಳಿ, ನಾವು ಕಡಲೆಗೆ ಉಪ್ಪು ಹಾಕಿರೋದ್ರಿಂದ ಇದಕ್ಕೆ ನಾನು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಮಾತ್ರ ಉಪ್ಪು ಹಾಕ್ಕೊಂಡಿದ್ದೇನೆ. ಈಗ ಇದಕ್ಕೆ ನಾವು ರೆಡಿ ಮಾಡಿಟ್ಕೊಂಡ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ 2-2.5 ಸ್ಪೂನಷ್ಟು ಪೌಡ್ರನ್ನು ಹಾಕ್ಕೊಂಡಿದ್ದೇನೆ. ಇನ್ನು ಬೇಕಾದರೆ ಸ್ವಲ್ಪ ಹಾಕ್ಕೊಳ್ಬೋದು, ಆದರೆ ಇಷ್ಟು ಪೌಡ್ರ್ ಸಾಕಾಗ್ತದೆ. ನಾವು ಮಾಡಿರೋದು ಇನ್ನೂ ಉಳಿದಿದೆ ಪೌಡರ್, ಅದನ್ನು ನಾನೊಂದು ಡಬ್ಬದಲ್ಲಿ ಇಟ್ಕೊಂಡು ನೆಕ್ಸ್ಟ್ ಟೈಮ್ ಮಾಡುವಾಗ ಯೂಸ್ ಮಾಡ್ಕೊಳ್ತೇನೆ. ಈಗ ನಾವು ಈ ಪೌಡರ್ ಹಾಕಿದ ಮೇಲೆ ಟೊಮೆಟೊ ತುಂಬ ಸಾಫ್ಟ್ ಆಗುವವರೆಗೆ ಮತ್ತು ನಮಗೆ ಟೊಮೆಟೊ ಟೊಮೆಟೊ ಥರ ಸಿಗಬಾರ್ದು, ಅಷ್ಟರವರೆಗೆ ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಇದು ಚೆನ್ನಾಗಿ ಸಾಫ್ಟ್ ಆಗಿದೆ ಅಲ್ಲ. ಈ ಥರ ನಾವು ಸ್ಪ್ಯಾಚುಲದಿಂದ ಸ್ವಲ್ಪ ಒತ್ಕೊಂಡ್ರೆ ಟೊಮೆಟೊ ಎಲ್ಲ ಮ್ಯಾಶ್ ಆಗ್ತದೆ, ಟೊಮೆಟೊ ಟೊಮೆಟೊ ಸಿಗುವುದಿಲ್ಲ. ನೋಡಿ, ಈ ಥರ ಗೊಜ್ಜಿನ ಥರ ಆಗಿದೆ, ಟೊಮೆಟೊ ಗೊಜ್ಜಿನಾಗೆ. ಈಗ ಇದಕ್ಕೆ ನಾನು ಬೇಯಿಸಿಟ್ಟ ಕಡಲೆಯನ್ನು ನೀರು ಸಮೇತ ಹಾಕ್ಕೊಂಡಿದ್ದೇನೆ. ಇದರಲ್ಲಿರೋ ಪಲಾವ್ ಎಲೆ, ಚಕ್ಕೆ ಲವಂಗನ ತೆಕ್ಕೊಂಡಿದ್ದೇನೆ, ತೆಗೆದು ಹೊರಗೆ ತೆಗೆದಿಟ್ಕೊಂಡಿದ್ದೇನೆ. ಈಗ ನೀರು ಸಮೇತ ಈ ಕಡಲೆಯನ್ನು ಹಾಕ್ತಾಯಿದ್ದೇನೆ. ಕಡಲೆ ತುಂಬ ಸಾಫ್ಟಾಗಿ ಬೆಂದಿದೆ. ನಾವು ಈ ಸ್ಪ್ಯಾಚುಲದ ಸಹಾಯದಿಂದ ಈ ಥರ ಕಡಲೆಯನ್ನು ಸ್ವಲ್ಪ ಒತ್ಕೊಳ್ಬೇಕು. ಕಡಲೆ ಅಲ್ಲಿ ಅಂದರೆ ಎಲ್ಲ ಕಡಲೆ ಸಾಫ್ಟ್ ಆಗಬಾರ್ದು, ಮ್ಯಾಶ್ ಆಗಬಾರ್ದು. ಇದರಲ್ಲಿ ಸ್ವಲ್ಪ ಕಡಲೆ ಮ್ಯಾಶ್ ಆಗಬೇಕು. ಅಷ್ಟರೊಳಗೆ ಇದನ್ನು ಈ ಥರ ಒತ್ತುಕೊಂಡು ಒತ್ತುಕೊಂಡು ಅಥವಾ ಸೌಟಿನ ಹಿಂಬದಿಯಿಂದ ನಾವು ಒತ್ತುಕೊಂಡು ಸ್ವಲ್ಪ ಕಡಲೆಯನ್ನು ಮಾತ್ರ ಮ್ಯಾಶ್ ಆಗುವಾಗೆ ಮಾಡಬೇಕು. ಮತ್ತು ಸ್ವಲ್ಪ ಕಡಲೆ ಅದೇ ಥರ ಇರ್ತದೆ. ಈಗ ಇದು ಚೆನ್ನಾಗಿ ಒಂದು 2 ಕುದಿ ಬರಬೇಕು. ಒಂದು 10 ನಿಮಿಷ ಚೆನ್ನಾಗಿ ಕುದಿಸಬೇಕಿದು. ನೋಡಿ, ಈಗ ಕುದಿ ಬಂದಿದೆ, ಕಲರು ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಾನು ಲಾಸ್ಟ್ಗೆ ಒಂದು ಅರ್ಧ ಸ್ಪೂನಷ್ಟು ಪುನಃ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ಲಾಸ್ಟ್ಗೆ ಈ ಥರ ಪೌಡ್ರ್ ಹಾಕ್ಕೊಳ್ಳೋದ್ರಿಂದ ಒಂಥರ ಅದರ ಟೇಸ್ಟ್, ಫ್ಲೇವರೆಲ್ಲ ಡಬಲ್ ಆಗ್ತದೆ ಮತ್ತು ತುಂಬ ಟೇಸ್ಟಿಯಾಗಿರ್ತದೆ. ಈ ಪೌಡ್ರ್ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಕುದಿಸ್ಕೊಳ್ತೇನೆ. ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ ಟೆಕ್ಸ್ಚರ್ ಅದರದ್ದು. ನಿಮಗೆ ಬೇಕಾದರೆ ಸ್ವಲ್ಪ ನೀರು ಬೇಕಾದರೆ ನೀರು ಮಾಡ್ಕೊಳ್ಬೋದು, ಅಥವಾ ನಿಮಗೆ ಗಟ್ಟಿ ಬೇಕಂದರೆ ಗಟ್ಟಿ ಮಾಡ್ಕೊಳ್ಬೋದು. ಮತ್ತು ತಣ್ಣಗಾಗುವಾಗ ಸ್ವಲ್ಪ ಗಟ್ಟಿ ಆಗ್ತದೆ.
ನಾನು ಈ ಕನ್ಸಿಸ್ಟೆನ್ಸಿ ಬರುವವರೆಗೆ ಇದನ್ನು ಕೊಂಡಿದ್ದೇನೆ. ಮತ್ತು ಹಾಗೆ ನೋಡಿ, ಕಡಲೆನೆಲ್ಲ ಒತ್ತಿ ಒತ್ತಿ ಸ್ವಲ್ಪ ಕಡಲೆಯನ್ನು ಮ್ಯಾಶ್ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ತಿಕ್ಕಾಗಿ ಗಟ್ಟಿಯಾಗಿ ಗ್ರೇವಿ ರೆಡಿಯಾಗಿದೆ. ನಾನು ಪೂರಿ ಜೊತೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಸ್ವಲ್ಪ ನೀರಾಗಿ ಮಾಡ್ಕೊಳ್ಬೇಕಂದ್ರೆ ಮಾಡ್ಕೊಳ್ಬೋದು. ಈಗ ಇದಕ್ಕೆ ನಾನು ಸ್ವಲ್ಪ ಸಣ್ಣಗೆ ಹೆಚ್ಕೊಂಡ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಇದರ ಟೇಸ್ಟ್ ಡಬಲ್ ಆಗ್ತದೆ, ತುಂಬ ಟೇಸ್ಟ್ ಆಗ್ತದೆ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಎಲ್ಲ ಕುದಿ ಬಂದಿದೆ. ಹಾಗೆ ಚೆನ್ನಾಗಿ ಇದು ಎಲ್ಲ ಹಿಡ್ಕೊಂಡಿದೆ, ಫ್ಲೇವರೆಲ್ಲ ಎಳ್ಕೊಂಡಿದೆ. ಈಗ ನಾನು ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೇನೆ. ನಮ್ಮ ಟೇಸ್ಟಿಯಾದ chanamasala ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಟೇಸ್ಟಿಯಾದ chanamasala ರೆಡಿಯಾಗಿದೆ. ಈ ಥರ ಕಡಲೆಗಸಿ ಒಂದು ಸಲ ಮಾಡಿದರೆ ಅಥವಾ ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಅಥವಾ ಸಂಡೇ ಟೈಮ್ ಹೀಗೆ ಸ್ಪೆಷಲಾಗಿ ಮಾಡಿ ತಿನ್ಬೇಕನ್ಸಿದ್ರೆ ಇದನ್ನು ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರ್ತದೆ. ಮತ್ತೆ ಮತ್ತೆ ನೀವು ಮಾಡಿ ತಿಂತೀರಿ. ಹಾಗೆ ನಾವು ಮಾಡಿದ ಪೌಡ್ರ್ ಸಹ ಹಾಗೆ ಒಂದು 3-4 ಸಲಕ್ಕಾಗುವಷ್ಟು ಪೌಡ್ರ್ ಆಗ್ತದೆ. ನಿಮಗೆ ಸ್ವಲ್ಪ ಜಾಸ್ತಿ ಬೇಕಂದರೆ ಜಾಸ್ತಿ ಮಾಡ್ಕೊಂಡು ತಿನ್ಬೋದು, ಮಾಡ್ಕೊಂಡು ಇಟ್ಕೊಳ್ಬೋದು. ಪೂರಿ ಜೊತೆ ಅಂತೂ ಇದು ಬೆಸ್ಟ್ ಕಾಂಬಿನೇಷನು. ಒಂದು ಸಲ ತಿಂದರೆ ಮತ್ತೆ ಮತ್ತೆ ನೀವು ಮಾಡ್ಕೊಂಡು ತಿಂತೀರಿ, ಅಷ್ಟು ಟೇಸ್ಟಿಯಾಗಿರ್ತದೆ ಈ ಕಾಂಬಿನೇಷನು. ನಾನು ಇದರ ಮೇಲ್ಗಡೆ ಸ್ವಲ್ಪ ಶುಂಠಿಯನ್ನು ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಇದು ಆಪ್ಷನಲ್, ನೀವು ಬೇಕಾದರೆ ಹಾಕ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಎಷ್ಟು ಈಸಿಯಾಗಿ ಇದನ್ನು ಮಾಡ್ಕೊಳ್ಬೋದಲ್ಲ. ಹಾಗಾದರೆ ನೀವು ಒಂದು ಸಲ ಟ್ರೈ ಮಾಡಿ ಈ ರೆಸಿಪಿಯನ್ನು, ತುಂಬ ಟೇಸ್ಟಿಯಾಗಿರ್ತದೆ. ಹಾಗೆ ನಿಮಗೆ ನನ್ನ ರೆಸಿಪೀಸ್ ಎಲ್ಲ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching.